ಮಂತ್ರಿಮಂಡಲ ವಿಸ್ತರಣೆ ಆಗೋದು ಹಂಡ್ರೆಡ್ ಪರ್ಸೆಂಟ್ ಫಿಕ್ಸ್. ಮಂತ್ರಿಮಂಡಲ ವಿಸ್ತರಣೆ ಆಗುತ್ತೆ ಅಂತ ಶಾಸಕ konaraddi ಅವರು ಈಗ ಮಾತಾಡಿದ್ದಾರೆ. ನಿನ್ನೆ ಅಷ್ಟೇ ನಾನು ಸಿಎಂ ಅವರೊಂದಿಗೆ ಇದ್ದೆ, ಮಂತ್ರಿಮಂಡಲ ವಿಸ್ತರಣೆ ಬಗ್ಗೆ ಚರ್ಚೆ ಕೂಡ ಮಾಡಿದ್ದೆ. ಆಗ ಹೈಕಮಾಂಡ್ ಇದ್ರ ಬಗ್ಗೆ ಸೂಚಿಸಿದೆ ಅಂತ siddaramaiah ಅವರು ನನ್ನ ಬಳಿ ಮಾತಾಡಿದ್ದಾರೆ. ಪುನರಚನೆ ಮಾಡೋಕೆ ಅವಾಗ ಅವರಿಗೆ ಪರಮಾಧಿಕಾರ ಇದೆ. ಸಿಎಂ, ಕೆಪಿಸಿಸಿ ಅಧ್ಯಕ್ಷರು, ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲರೂ ಕೂಡ ಬದ್ಧ. ಬದಲಾವಣೆ ಮಾಡೋದು ಒಳ್ಳೆ ಕೆಲಸ, ಕೆಲಸ ಮಾಡೋರ್ನ ಇಟ್ಕೊಳ್ಬೇಕು, ಯಾರು ಹೇಗೆ ಕೆಲಸ ಮಾಡ್ತಾರೆ ಅಂತ ಹೈಕಮಾಂಡ್ಗೂ ಕೂಡ ಗೊತ್ತು. ಇದೀಗ ನಮ್ಮ ಗುರಿ ಏನಿದ್ರು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಮೇಲಿದೆ ಅಂತ ಧಾರವಾಡದಲ್ಲಿ ಎನ್ ಎಚ್ konaraddi ಅವರು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಅವರು ಕೂಡ ಒಬ್ಬ ಆಕಾಂಕ್ಷಿ ಒಬ್ಬ ಆಕಾಂಕ್ಷಿ ಅವರು ಕೂಡ. ಸೊ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ, ರೀಶಫಲ್ ಆಗುತ್ತೆ. ಕೆಲವ್ರನ್ನ ಹೊರ ಕಳಿಸಿ ಉಳ್ದವ್ರನ್ನ ಒಳ ಕರ್ಕೊಳ್ತಾರ ಗೊತ್ತಿಲ್ಲ, ಬಟ್ ಆಗತ್ತೆ ಅಂತ konaraddi ಅವರು ಹೇಳಿದ್ದಾರೆ. ಮತ್ತೊಂದ್ ಕಡೆ ಈಗ ತಾನೇ ರಾಜಣ್ಣ ಅವರ ಸ್ಟೇಟ್ಮೆಂಟ್ ಅನ್ನ ಗಮನಿಸಿದ್ರಿ ನೀವು. ಸಂಪುಟ ವಿಸ್ತರಣೆ ಯಾರು ಮಾಡ್ತಾರೆ ಅದ್ರ ಮೇಲೆ ಸಿಎಂ ಕುರ್ಚಿ ನಿರ್ಧಾರ ಆಗುತ್ತೆ ಅಂತ. ಹಾಗಾದ್ರೆ siddaramaiah ಅವರೇ ಮಾಡ್ತಾರಾ ಅಥವಾ ಇನ್ನೂ ಕೂಡ ಲೇಟ್ ಆಗುತ್ತಾ? ಇದು ಕುತೂಹಲ. ಮಂತ್ರಿಮಂಡಲ ವಿಸ್ತರಣೆ ಅಂತೂ ಆಗತ್ತೆ, ಬಟ್ ಯಾರು ಮಾಡ್ತಾರೆ?
ಸೂಚನೆ ಕೊಟ್ಟಲ್ಲ. ನಿನ್ನೆ ನಾನು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಇದ್ದೆ. ಮಾನ್ಯ ಮುಖ್ಯಮಂತ್ರಿ ಅಂತ ಸನ್ಮಾನ್ಯ siddaramaiah ಕಿತ್ತೂರು ಉತ್ಸವಕ್ಕೆ ಬಂದಿದ್ದರು. ಬಂದಂಥ ಸಂದರ್ಭದಲ್ಲಿ ಹೈಕಮಾಂಡ್ ನನಗೆ ಸೂಚನೆ ಕೊಟ್ಟಿದೆ, ಎರಡು ವರ್ಷಕ್ಕೆ ಎರಡೂವರೆ ವರ್ಷಕ್ಕೆ ಸಂಪುಟ ವಿಸ್ತರಣೆಯನ್ನ ಮಾಡಬೇಕು ಅಂತ ಹೇಳಿ ಈಗಾಗಲೇ ನನಗೆ ನಿರ್ದೇಶನ ನೀಡ್ಯಾರ ಅಂತ ಹೇಳಿ. ಒಂದು ಮಂತ್ರಿಮಂಡಲ ವಿಸ್ತರಣೆ ಮಾಡ್ತಕ್ಕಂಥ ಪರಮಾಧಿಕಾರ ಇರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೆ. ಅದೇ ರೀತಿಯಾಗಿ ಹೈಕಮಾಂಡ್ ಅವ್ರಿಗೆ ಏನು ಸೂಚನೆ ಕೊಟ್ಟೈತಿ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಮಾನ್ಯ ಮುಖ್ಯಮಂತ್ರಿಗಳು ಏನು ತೀರ್ಮಾನ ತಗೋತಾರೆ ಆ ತೀರ್ಮಾನಕ್ಕೆ ನಾವೆಲ್ಲ ಶಾಸಕರು ಬದ್ಧ ಅನ್ನುವಂಥ ಮಾತನ್ನು ಹೇಳಿದೆ. ಮಂತ್ರಿಮಂಡಲ ಬದಲಾವಣೆ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಯಾರು ಆಕ್ಟಿವ್ ಆಗಿ ಕೆಲಸ ಮಾಡಿರ್ತಾರೆ, ಯಾರು ಆಕ್ಟಿವ್ ಆಗಿ ಕೆಲಸ ಮಾಡೋದಿಲ್ಲ, ಅವ್ರು ಬದಲಾವಣೆ ಮಾಡಬೇಕು ಬಿಡಬೇಕು ಅನ್ನುವಂಥ ಆಲೋಚನೆಯನ್ನ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕಿರ್ತೈತಿ. ಅದಕ್ಕೆ ಬದಲಾವಣೆ ಮಾಡ್ತಕ್ಕಂಥದ್ದು ಒಂದು ಕಡೆ ಒಳ್ಳೇದಂದ್ರೂ ಕೂಡ ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರನ್ನ ಇಟ್ಕೋಬೇಕು, ಯಾರು ಒಳ್ಳೆ ಕೆಲಸ ಮಾಡಂಗಿಲ್ಲ, ಯಾರು ಶಾಸಕರು ಸ್ಪಂದನೆ ಮಾಡೋದಿಲ್ಲ, ಜನರು ಸ್ಪಂದನೆ ಮಾಡೋದಿಲ್ಲ, ಅಂಥವ್ರನ್ನ ಬದಲಾವಣೆ ಮಾಡ್ತಕ್ಕಂಥ ಪರಮಾಧಿಕಾರ ಇರ್ತಕ್ಕಂಥದ್ದು ಮುಖ್ಯಮಂತ್ರಿಗಳಿಗೆ. ಇಲ್ಲ, ನಿನ್ನೆ ನಾನು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಇದ್ದೆ. ಮಾನ್ಯ ಮುಖ್ಯಮಂತ್ರಿ ಅಂತ ಸನ್ಮಾನ್ಯ siddaramaiah ಕಿತ್ತೂರು ಉತ್ಸವಕ್ಕೆ ಬಂದಿದ್ದರು. ಬಂದಂಥ ಸಂದರ್ಭದಲ್ಲಿ ಹೈಕಮಾಂಡ್ ನನಗೆ ಸೂಚನೆ ಕೊಟ್ಟಿದೆ, ಎರಡು ವರ್ಷಕ್ಕೆ ಎರಡೂವರೆ ವರ್ಷಕ್ಕೆ ಸಂಪುಟ ವಿಸ್ತರಣೆಯನ್ನ ಮಾಡಬೇಕು ಅಂತ ಹೇಳಿ ಈಗಾಗಲೇ ನನಗೆ ನಿರ್ದೇಶನ ನೀಡ್ಯಾರ ಅಂತ ಹೇಳಿ.